ನಾನು ಬಾಣಂತನಕ್ಕೆ ಅಂತ ನಮ್ಮಮ್ಮನ ಮನೆಗೆ ಬಂದೆ. ಅದ್ರ ಜೊತೆಗೆ ನಮ್ಮಮ್ಮಂಗಂತೂ ಡಬಲ್ ಖುಷಿ. ಇಬ್ಬಿಬ್ರು ಮೊಮ್ಮಕ್ಕಳ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಹಲೋ, ನಮಸ್ತೆ, welcome back to Vidya vlog. ಅಮ್ಮ ಅಂತೂ ಕಾಲಲ್ಲೊಬ್ಬಳನ್ನ ಕೂರಿಸ್ಕೊಂಡು ಹೊಟ್ಟೆಲೊಬ್ಬಳನ್ನ ಕೂರಿಸ್ಕೊಂಡು ಚೆನ್ನಾಗಿ ಆಟ ಆಡಿಸ್ತಿದ್ದಾರೆ. ನನ್ನ ಮಗಳಿಗಂತೂ ಅವ್ರ ದೊಡ್ಡನ ಕಂಡ್ರೆ ತುಂಬಾನೇ ಇಷ್ಟ. ಇನ್ನೇನ್ ಬಂದಿರೋ ನೆಕ್ಸ್ಟ್ ಡೇನೆ ಸ್ಟಾರ್ಟ್ ಆಯ್ತು. ದೊಡ್ಡನ್ ಜೊತೆ ಆಟ ಆಡ್ಕೊಂಡು ಅವಳು ಖುಷಿ ಖುಷಿಯಾಗಿದ್ದಾಳೆ. ನಮ್ಮನೆ ಸ್ವಲ್ಪ ಓಪನ್ ಸ್ಪೇಸ್ ಆಗಿರೋದ್ರಿಂದ ಎಲ್ಲ ಕಡೆ ಓಡಾಡ್ಕೊಂಡು ಇರ್ಬೋದು. ರೋಡ್ ಸ್ವಲ್ಪ ಹತ್ರ ಅನ್ನೋ ಭಯ ಇದ್ರೂನು ಮಕ್ಕಳು ಯಾರು ರೋಡ್ ಹತ್ರ ಹೋಗಲ್ಲ. ಹೋಗದೆ ಇರೋ ಹಾಗೆ ನೋಡ್ಕೊಳಕ್ಕೆ ಅವ್ರ ಅಜ್ಜಿ ಇದ್ದಾರೆ. ಇನ್ನು ನನಗೆ ಮೀನ್ ಅಂದ್ರೆ ತುಂಬಾನೇ ಇಷ್ಟ. ಮೀನ್ ತಿನ್ಬೇಕು ಅಂತ ತುಂಬಾ ದಿವಸದಿಂದ ಆಸೆ ಆಗ್ತಾ ಇತ್ತು. ಆದ್ರೆ ಹಾಸನಲ್ಲಿ ನಮಗೆ ಅಷ್ಟೊಂದು ಅವೈಲಬಿಲಿಟಿ ಇಲ್ಲ. ಆದರೆ ಇಲ್ಲಿ ಮಾತ್ರ ತುಂಬಾನೇ ಕಡಿಮೆ ರೇಟಿಗೆ ಮೀನುಗಳು ಸಿಗ್ತವೆ. ಅದಕ್ಕೋಸ್ಕರ ಸಿಕ್ಕಿದ ಚಾನ್ಸ್ನ ಮಿಸ್ ಮಾಡ್ದೇನೆ ನೆಕ್ಸ್ಟ್ ಡೇನೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇನ್ನು ದಸರಾ ರಜೆ ಸ್ಟಾರ್ಟ್ ಆಗಿರೋದ್ರಿಂದ ನಮ್ಮ ಅಣ್ಣನ ಮಕ್ಳು ಬಂದಿದ್ರು. ಅವರಂತೂ ಬರ್ತಾ ಏಡಿ ತಗೊಬಂದಿದ್ರು. ಅಣ್ಣ ಇರೋ ಮನೆ ಹತ್ರ ತುಂಬಾನೇ ಏಡಿಗಳು ಸಿಗ್ತವೆ. ಅಲ್ಲಿ ಹಿಡಿದ್ಬಿಟ್ಟು ಇನ್ನು ಮನೆಗೆ ಅಂತ ನನಗೆ ಅಂತ ತಗೊಬಂದಿದ್ರು. ಪ್ರೆಗ್ನೆನ್ಸಿಲಿ ಏಡಿ ತಿನ್ಬಾರ್ದು ಅಂತ ಹೇಳ್ತಾರೆ. ಆದರೆ ಮನ್ಸು ಕೇಳಬೇಕಲ್ಲ, ಬಾಯಿ ಚಪ್ಲಕ್ಕೆ ಒಂದು ಸ್ವಲ್ಪ ತಿನ್ಕೊಂಡೆ. ಬಾಕಿ ಟೈಮಲ್ಲಿ ಏಡಿ ಸ್ವಲ್ಪ ಜಾಸ್ತಿನೇ ಸಿಗುತ್ತೆ. ಆದರೆ ಈ ಟೈಮಲ್ಲಿ ಇವ್ರು ಬರ್ತಾ ಸಿಕ್ಕಿದ್ದು ಮಾತ್ರ ಒಂದು 6ರಿಂದ 7 ಏಡಿ ಸಿಕ್ಕಿತ್ತು. ಇನ್ನು ತಂದಿರೋ 6 7 ಏಡಿಲಿ ನಮ್ಮ ಅಣ್ಣ ಒಂದು ಏಡಿನ ಉಪ್ಪು ಕರಿ ಮಾಡ್ಕೋತೀನಿ ಅಂತ ಹೇಳಿದ್ರು. ನಮ್ಮ ಮಂಗಳೂರು ಕಡೆ ಉಪ್ಪು ಕರಿ ಅಂದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ, ಆದರೆ ಬೇರೆಯವರಿಗೆ ಸ್ವಲ್ಪ ಗೊತ್ತಾಗೋದು ಕಷ್ಟ. ಈ ಉಪ್ಪು ಕರಿ ಅಂತಾರಲ್ಲ, ಸೊ ಅದ್ರ ರೆಸಿಪಿನ ನಾನು ಸಪ್ರೇಟ್ ಆಗಿ ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಯಾರಿಗಾದ್ರೂ ಅದ್ರ ರೆಸಿಪಿ ಬೇಕು ಅಂತ ಆದ್ರೆ ಅದನ್ನ ನನ್ನ ಚಾನಲ್ ಅಲ್ಲಿ ನೋಡ್ಬೋದು. ನಾ ಉಳ್ದಿರೋ ಏಡಿನೆಲ್ಲ ಈ ತರ ಪುಳಿ ಮುಂಚಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡೆ. ಈ ಏಡಿಲಿ ಮಾತ್ರ ತುಂಬಾನೇ ವೆರೈಟಿ ಮಾಡ್ಕೋಬಹುದು. ನಮ್ಮನೇಲಿ ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಎಲ್ಲರಿಗೂ ಆಗ್ಬೇಕು ಅಂತ ಹೇಳಿ ಪುಳಿ ಮುಂಚಿ ಮಾಡ್ಕೊಂಡ್ವಿ. ಇಲ್ಲ ಅಂದ್ರೆ ನನಗಂತೂ ಏಡಿ ಸುಕ್ಕ ಅಂದ್ರೆ ತುಂಬಾ ಇಷ್ಟ. ಆದ್ರೆ ಏಡಿ ಸುಕ್ಕ ಇಲ್ಲಿ ಮಾಡೋದ್ರಿಂದ ಒಬ್ರಿಗಾದ್ರೆ ಇನ್ನೊಬ್ರಿಗಾಗಲ್ಲ. ಸ್ವಲ್ಪ ಇರೋದ್ರಿಂದ ಈ ತರ ಮಾಡ್ಕೊಂಡ್ರೆ ಬೆಸ್ಟ್. ಆದ್ರೆ ಈ ಏಡಿಲಿ ಏನೇ ಮಾಡ್ಕೊಂಡ್ರು ಅಷ್ಟು ಟೇಸ್ಟಿ ಆಗಿರುತ್ತೆ. ಪ್ರೆಗ್ನೆನ್ಸಿಲಿ ಸ್ವಲ್ಪ ಬಾಡಿ ಹೀಟ್ ಆಗಿರುತ್ತಲ್ಲ, ಸೊ ಹಾಗಾಗಿ ನಾವು ತಿನ್ಬೇಕಾದ್ರೆ ಲಿಮಿಟೆಡ್ ಆಗಿ ತಿನ್ಬೇಕು. ಇನ್ನು ಈ ಸೀ ಫುಡ್ಗಳಲ್ಲಿ ಪ್ರಾನ್ಸ್, ಕ್ರ್ಯಾಬು ಇವೆಲ್ಲ ತುಂಬಾನೇ ಹೀಟ್ ಆಗಿರುತ್ತೆ. ಇದನ್ನೆಲ್ಲ ಸ್ಟಾರ್ಟಿಂಗ್ ಕನ್ಸೀವ್ ಆದಾಗ ತಗೊಳ್ಳೇಬಾರ್ದು ಅಂತ ಹೇಳ್ತಾರೆ. ಇನ್ನು ಆಫ್ಟರ್ 7 to 9 months ಸ್ವಲ್ಪ ಸ್ವಲ್ಪ ತಿಂದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಇಷ್ಟು ದಿವಸ ಎಲ್ಲ ಕಾದು ಈಗ ಲಾಸ್ಟ್ ಮಂತಲ್ಲಿ ತಿಂತಾ ಇದ್ದೀನಿ. ಇನ್ನು ಒಂದು ಬಾಣಲಿಗೆ ಎಣ್ಣೆನ ಹಾಕೊಂಡು ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕಿ ಅದಾದಮೇಲೆ ಈರುಳ್ಳಿ ಮತ್ತು ಟೊಮೆಟೊನ ಹೆಚ್ಕೊಂಡು ಹಾಕ್ಕೊಂಡ್ರೆ ಅದರಲ್ಲೇ ನೀಟಾಗಿ ಏಡಿನ ಫ್ರೈ ಮಾಡಿಕೊಂಡ್ರೆ ಆಯಿತು. ಇನ್ನು ಅದು ಒಂದು ಕಡೆ ಫ್ರೈ ಆಗ್ತಾ ಇದ್ದಾಗೆ ಕಾಯಿನ ನೀಟಾಗಿ ರುಬ್ಕೊಂಡು ಅದರಿಂದ ಕಾಯಿ ಹಾಲನ್ನ ಎತ್ತಿಟ್ಕೋಬೇಕು. ಈ ಥರ ಕಾಯಿ ಹಾಲಲ್ಲಿ ಫ್ರೈ ಮಾಡಿಕೊಂಡು ಅದರಲ್ಲಿ ಏಡಿನ ಬೇಯಿಸೋದ್ರಿಂದ ಸ್ವಲ್ಪ ಹೀಟು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಈ ಥರ ಕಾಯಿ ಹಾಲಲ್ಲಿ ಬೇಯಿಸೋದ್ರಿಂದಲೂ ಅಷ್ಟೇ ತುಂಬಾ ರುಚಿ ರುಚಿಯಾಗಿರೋ ಫ್ಲೇವರ್ ಸಿಗುತ್ತೆ. ನೋಡಿ, ಇವನೇ ನಮ್ಮ ಅಣ್ಣನ ಮಗ. ಇವನಂತೂ ಏಡಿ ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ನಮ್ಮೂರಲ್ಲಂತೂ ಚಿಕ್ಕ ಮಕ್ಕಳು ತುಂಬಾನೇ ಶಾರ್ಪ್ ಆಗಿರ್ತಾರೆ. ಏಡಿ ಹಿಡಿಯೋದಾಗ್ಲಿ ಮೀನು ಹಿಡಿಯೋದಾಗ್ಲಿ ಎಲ್ಲದರಲ್ಲೂ ಎತ್ತಿದ ಕೈ. ನಿಜ ಹೇಳಬೇಕು ಆದರೆ ಮಕ್ಳಿಗೆ ಮಾತ್ರ ಹಳ್ಳಿ ಜೀವನನೇ ಚಂದ. ಎಲ್ಲ ಥರದ ಎಕ್ಸ್ಪೀರಿಯನ್ಸ್ನ ಅವರು ಚಿಕ್ಕ ವಯಸ್ಸಲ್ಲಿ ಅನುಭವಿಸಿರ್ತಾರೆ. ಆದರೆ ಸಿಟಿಲಿರೋರಿಗೆ ಒಂಥರ ಆರ್ಟಿಫಿಷಿಯಲ್ ಲೈಫ್ ಅಂತಲೇ ಹೇಳ್ಬೋದು. ಈ ಸ್ಕೂಲಿಗೆಲ್ಲ ರಜಾ ಸಿಕ್ತು ಅಂದರೆ ಸಾಕು, ಏನಾದರೂ ಒಂದು ಇನೋವೇಷನ್ ಹುಡ್ಕೊಂಡು ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ಇನ್ನು 5ರಿಂದ 10 ನಿಮಿಷ ಆ ಕಾಯಿ ಹಾಲಲ್ಲೇ ಏಡಿನ ಈ ಥರ ಬೇಯಿಸ್ಕೊಂಡು ಅದಾದ್ಮೇಲೆ ರುಬ್ಬಿರೋ ಮಸಾಲಾನೆಲ್ಲ ಇದಕ್ಕೆ ಹಾಕಬೇಕು. ನಾನಿಲ್ಲಿ ರೆಡಿ ಮಾಡ್ಕೊಂಡಿರೋ ಮಸಾಲ ರೆಸಿಪಿ ಯಾರಿಗಾದ್ರೂ ಬೇಕು ಅಂತ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾವಾಗಾದ್ರೂ ಅಷ್ಟೇ nonveg ಅಡುಗೆಗಳಿಗೆ ಡೈರೆಕ್ಟಾಗಿ ಕಾಯಿನ ಹಾಕೋದಕ್ಕಿಂತ ಕಾಯಿ ಹಾಲನ್ನ ತೆಗೆದು ಹಾಕಿದ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಏಡಿ ಎಲ್ಲ ಆಲ್ರೆಡಿ ಬೆಂದಿರೋದ್ರಿಂದ ರುಬ್ಬಿರೋ ಮಸಾಲಾನ ಈ ಥರ ಡೈರೆಕ್ಟಾಗಿ ಹಾಕಿ ಮಿಕ್ಸ್ ಮಾಡಿಕೊಂಡು ಉಪ್ಪೆಲ್ಲ ನೋಡಿಕೊಂಡು ನೀಟಾಗಿ ಉಪ್ಪು ಹಾಕ್ಕೊಂಡು ಎಲ್ಲ ಅಡ್ಜಸ್ಟ್ ಮಾಡಿದ್ರೆ ಏಡಿ ಪುಳಿ ಮುಂಚಿ ರೆಡಿ ಆಗುತ್ತೆ. ನಮ್ಮ ಮಂಗಳೂರು ಕಡೆ ಅಂತೂ ಆಲ್ಮೋಸ್ಟ್ ಆಲ್ ಇದನ್ನ ಟ್ರೈ ಮಾಡೇ ಇರ್ತಾರೆ. ಸೇಮ್ ಆಸ್ ಚಿಕನ್ ಪುಳಿ ಮುಂಚಿ ಹೇಗೆ ಮಾಡ್ತೀವಿ ನೋಡಿ, ಹಾಗೆ ಇದನ್ನು. ಮನೆಗೆ ಬಂದು ಒಂದು ವಾರ ಆಗ್ತಿದ್ದಾಗೆ ನನಗಂತೂ ನನ್ನ ಗಂಡನ ಮನೆ ನೆನಪಾಗಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ನನ್ನ ಗಂಡನಿಗೂ ನನ್ನ ನೆನಪಾಗಕ್ಕೆ ಸ್ಟಾರ್ಟ್ ಆಗಿ ಅವರು ಅಲ್ಲಿಂದ ಬಂದೇ ಬಿಟ್ರು. ಬರೋದಷ್ಟೇ ಅಲ್ಲ, ಹೆಂಡತಿಗೆ ಏನೇನು ಇಷ್ಟ ಅದನ್ನೆಲ್ಲ ತಗೊಬಂದ್ರು. ಇನ್ನ ಪ್ರೆಗ್ನೆನ್ಸಿಲಂತೂ ಮಟನ್ ಕಾಲ್ ಸೂಪ್ ಕುಡಿಬೇಕು, ಅದು ಒಳ್ಳೇದು ಅಂತ ಹೇಳಿ ಅದನ್ನು ಹಾಗೆ ತಗೊಬಂದ್ರು. ನಾನಂತೂ ಫಸ್ಟ್ ಟೈಮ್ ಮಟನ್ ಕಾಲ್ ಸೂಪ್ ಮಾಡ್ತಾ ಇರೋದು. ಒಂದು ಸಿಂಪಲ್ ವೇಲಿ ನಾನು ಈ ಮಟನ್ ಕಾಲ್ ಸೂಪ್ನ ಮಾಡಿದೆ. ಆದರೆ ಟೇಸ್ಟ್ ವೈಸ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಇದರ ರೆಸಿಪಿನ ನಾನು ಶಾರ್ಟ್ ವಿಡಿಯೋದಲ್ಲಿ ಹಾಕಿರ್ತೀನಿ. ಎಲ್ಲರೂ ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ. Thank you.